ಸಿಂಚು, ನೀನು ತಪ್ಪು ತಿಳ್ಕೊಂಡಿದ್ಯಮ್ಮ. ನಿಮ್ಮ ಚಿಕ್ಕಣ್ಣಂದು ಏನು ತಪ್ಪಿಲ್ಲ. ಅದಕ್ಕೆ ಚಿಕ್ಕಣ್ಣಂದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದಕ್ಕೆ ಚಿಕ್ಕಣ್ಣು ಆ ಕೆಂಚಿನ ಜೊತೆ ಇದ್ನಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಬೇಕು ಅಂತ ಹೇಳ್ತಾ ಇರೋದು.
ಅಯ್ಯೋ ಸಾವಿತ್ರಿ ಹತ್ತಿದೆ ತಿತ್ತನು ಏನು ಮಾರಿಲ್ಲ, ದೂರ ನಿಂತ್ಕೊಂಡಿದ್ನು ಇವನೇ. ಕೆಂತನು ತೈ ತತ್ ಮಾರಿರೋದು ನೋಡು ತೈಯಿ. ಲಾಕೇಚಿಂದು ಈಗ ಇದೇ ತೈಯಿ ಬನ್ನಿ ಪದಕ್ಕನ್ನು ಕತ್ತು ಮಾಡಿಬಿಟ್ಟವನೆ. ಅವನ ಮಾತಾ ಮುಚ್ಚೋಕ ಓ ಅಯ್ಯೋ ಭಗವಂತ.
ಇವಾಗ ಎಲ್ಲಿ ಆ ಕೆಂಚಿನ? ಅವ್ರ ಆ ಊರಿಗೆ ಹೊರಟೋಗ್ಬಿಟ್ರಮ್ಮ. ಹೋಗ್ಲಿ ಹೋಗ್ಲಿ, ಅಲ್ಲಿನ ಪೊಲೀಸ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ನೀವು ಅಲ್ಲಿ ಯಾರಾದರೂ ಇದ್ದಾರೆ ಅವ್ರನ್ನ ವಿಚಾರಿಸಿ ಅಂತ ಹೇಳವ್ರೆ. ಅಲ್ಲಿನ ಪೊಲೀಸ್ ಅವ್ರನ್ನ ವಿಚಾರಿಸ್ತಾರೆ. ಸರಿ, ಚಿಕ್ಕಣ್ಣ ಬಂದಿದ ತಕ್ಷಣ ನೀವು ಕಳ್ಸ್ಕೊಡ್ಬೇಕು ಸ್ಟೇಷನ್ಗೆ. ಸರಿ ನಮ್ಮ, ಕಳ್ಸ್ಕೊಡ್ತೀರಾ.
ಸಿಂಚನ.
ಅಪ್ಪ.
ಲೇ ಲಪ್ಪ, ಲಪ್ಪ, ಅದೇ ಕೆಂತನು ನಮ್ಮ ಲಾಕೇಚಿನವನಲ್ಲ, ನಾಗಪ್ಪನ ಮಗುನ, ಅವನ ಲಾಕೇಚಿಂದು ತೈಯಿ ತತ್ತು ಮಾಡ್ಬಿಟ್ಟವನೆ. ಆಗ ಆಗ ನಮ್ ಕೈಗೆ ಇಕ್ಕ ನೀನ್ ನೋಡು. ಹ್ಞೂ, ಇದೇ ತೈಯಿ.
ಅಯ್ಯೋ, ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಊನಲ್ಲಪ್ಪ, ನೋರು, ಇದೇ ತೈಯಿ ಲಾಕೇಚಿಂದು. ಹ್ಞೂ, ತಟ್ಟು ಮಾರಿಬಿಟ್ಟು ಹೊಟ್ಟೋಗ್ಬಿಟ್ಟವನೆ ಹುಡುಕ. ಅದಕ್ಕೆ ತಿಂತು ಬನ್ನವಳೆ. ಹ್ಞೂ, ಕಕ್ಕೋಗ ಕತ್ತಿತ ನಿನ್ನ.
ಚಿಕ್ಕೋನೇನಮ್ಮ ಮಾಡಿದ್ನು? ಚಿಕ್ಕೋನ್ ಯಾಕೆ ಬರಬೇಕು?
ಹಂಗಲ್ಲಪ್ಪ, ಚಿಕ್ಕಣ್ಣು ಕೆಂಚಿನ ಜೊತೆ ಊರೊಳಗೆಲ್ಲ ಓಡಾಡ್ತಾ ಇದ್ನಂತೆ. ಅವನು ಕೈ ಯಾಕೆ ಕಟ್ ಮಾಡಿದ್ನು, ರೀಸನ್ ಎಲ್ಲ ಗೊತ್ತಾಗ್ಬೇಕಲ್ವಪ್ಪ ನನಗೆ. ಅದಕ್ಕೆ ಚಿಕ್ಕಣ್ಣ ಜೊತೆಗೆ ಇದ್ನಲ್ಲ, ಚಿಕ್ಕಣ್ಣಿಗೆ ಏನಾದರೂ ಹೇಳಿರ್ತಾನಂತ ಚಿಕ್ಕಣ್ಣನ ಎನ್ಕ್ವೈರಿ ಮಾಡಕ್ಕೆ ಬಂದಿದ್ದೀನಪ್ಪ.
ಅಯ್ಯೋ, ಚಿಕ್ಕೋನ್ ಕೈ ಏನು ತಿಳಿಯಲ್ಲಮ್ಮ. ಅದು ನಿಂಗೆ ತಿಳಿದಿರೋ ವಿಷಯನೇ ಅಲ್ಲ. ಅವನೇನು ಹೇಳಿದ್ನೋ, ಇವನೇನು ಕೇಳಿಸ್ಕೊಂಡ್ನೋ? ಹಾಂ.
ನೋಡಪ್ಪ, ಅವರು ರಾಜಪ್ಪನ ಮನೆಯವರೆಲ್ಲರೂ ಬಂದು ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡಿದ್ದಾರೆ. ಚಿಕ್ಕವನ್ ಕರ್ಕೊಂಡೇ ಬರಬೇಕು, ಅವನಿಗೆಲ್ಲ ವಿಷಯ ಗೊತ್ತು ಅಂತ ಚಿಕ್ಕಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ. ಅವ್ರು ಕಂಪ್ಲೇಂಟ್ ಕೊಟ್ಟ ಮೇಲೆ ನನ್ನ ಕೆಲಸ ನಾನು ಮಾಡ್ಬೇಕು ತಾನೇ?
ಹೌದಾ? ಅವರೆಲ್ಲ ಬಂದವ್ರೇನಮ್ಮ?
ಉಡಲಪ್ಪ, ನಗುನೆ ಆಪಚ ಕಕ್ಕ ಹೋಗಿರೋದು. ಹ್ಞೂ, ಕಕ್ಕ ಹೋಗೋನೆ ಲಾಕೆ ಚಿನ್ನ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು! ಹಾಂ, ಕೈ ಕತ್ತರಿಸೇ ಬಿಟ್ನೇನಮ್ಮ ಸರಸ್ವತಮ್ಮ?
ಅಯ್ಯೋ ಲಪ್ಪ, ಈಗ ಲಾಕೆ ಚಿಂದ ತಯ್ಯ. ಈಗ ಈಗ ಬಿತ್ತಾತಿ ನೋಡಿ ಈಗ.
ಬೇಡ ಬೇಡ, ನಿನ್ನ ಹತ್ರ ಇಕ್ಕಮ್ಮ.
ನಾಳೆ ಇವಾಗ ಬಿಡಿ ನಾವು ಹೋಯಕಪ್ಪ. ಹ್ಞೂ, ಈ ತೈ ಎಕ್ಕೊನಾಗೆ ದಾತ್ರಿಕ ತೊತ್ತಡೆ ತೂತಿದಾಡ ಬಿಳಿ ಬಿಳಿ ನಾವು ಒಬಿತಾರೆ. ಹ್ಞೂ, ಇವಾಗ ಏನ ತೈಯ ಒಣಗೋಬಿತ್ತಡೆ, ತಿರ್ಗ ಒಲೆಯಕ್ಕಾಗಲ್ಲ ನಾನು ಒಯಕ.
ಸಿಂಚು, ಚಿಕ್ಕೋನ್ ಬಂದಿದ ತಕ್ಷಣ ನಾನೇ ಕರ್ಕೊಂಬರ್ತೀನಿ, ಹೋಗಮ್ಮ.
ಸರಿನಪ್ಪ, ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನಾನು ಬಂದಿದ್ದು. ಇಲ್ಲ ಅಂತಂದರೆ ನನಗೇನು ಗೊತ್ತಪ್ಪ ವಿಷಯ? ಕೆಂಚಿನ ಜೊತೆಯೊಳಗೆ ಚಿಕ್ಕಣ್ಣು ಊರೆಲ್ಲ ಓಡಾಡ್ತಾ ಇದ್ನಂತೆ. ಅದಕ್ಕೆ ಏನು ರೀಸನು ಅಂತ ಗೊತ್ತಾಗ್ಬೇಕಲ್ಲ. ಅವ್ನು ಸುಮ್ಮನೆ ಬಂದು ಕೈ ಕಡಿತಾನ? ಏನಾದರೂ ಒಂದು ಕಾರಣ ಇರಲೇಬೇಕಲ್ಲಪ್ಪ.
ಹೌದಮ್ಮ, ಸುಮ್ಮನೆ ಬಂದು ಯಾರನ್ನ ಯಾರು ಮುಟ್ಟಕ್ಕಾಗಲ್ಲ. ಏನೋ ಒಂದು ಕಾರಣ ಇದ್ದೇ ಇರ್ತದೆ. ಅದೇನಂತ ನಾನು ನೋಡ್ತೀನಮ್ಮ. ನಾನು ಚಿಕ್ಕೋನ್ ಬಂದಿದ ತಕ್ಷಣ ಸ್ಟೇಷನ್ ಹತ್ರಕ್ಕೆ ಕರ್ಕೊಂಬರ್ತೀನಿ, ಹೋಗಮ್ಮ.
ಸರಿನಪ್ಪ, ಆಯಿತು. ಮಿಸ್ ಮಾಡದೆ ಕರ್ಕೊಂಬನ್ನಿ.
ಕರ್ಕೊಂಬರ್ತೀನಮ್ಮ ಅವ್ನು ಬಂದಿದ ತಕ್ಷಣ.
ಸರಿ, ನಾನು ಇನ್ನು ಹೊರಡ್ತೀನಿ.
ಹ್ಞೂ, ಸರಿನಮ್ಮ.
ಲಪ್ಪ, ನೋಡಲ್ಲಪ್ಪ, ಲಾಕೆ ಚಿಂದು ಕೈ ತಟ್ ಮಾರಿರೋದು ಹೆಂಗೆ ತಟ್ಟು ಮಾಡವನೆ ಕೆಂತುನು.
ಯಾಕಿರ್ಬೋದು ಕೈ ಕಟ್ ಮಾಡಿರೋದು? ಏನು ಕಾರಣ? ಹಾಂ.
ಲಪ್ಪ ತುತಾಡಿ ತೋಡಂತೆ ಲಾಕೇಜಿಂದ ಕೈ ತತ ಮಾಡಕ ಐಡು ನತ್ತ ತೋಡಂತೆ. ಹ್ಞೂ.
ಏನು ಸುಪಾರಿ ಕೊಟ್ಟವ್ರಂತೆ? ರಾಕೇಶನ್ ಕೈ ಕಟ್ ಮಾಡೋಕೆ 5 ಲಕ್ಷ ಕೊಟ್ಟವ್ರಂತೆ. ಯಾರು ಹೇಳಿದ್ವಾ?
ಅವನೇ ಟೆಂತುನು ಟೆಂತುನು ಏಳುನು ಐದು ನಚ್ಚ ತೋಡೆ ಲಾಕೇಜಿಂದ ಕೈ ತತ್ ಮಾಡಕ್ಕಂತ. ಯಾರು ಹೇಳು ಹೇಳು ಅಂತ ಅನ್ನಿಡೆ ಹಂಗೆಲ್ಲ ಏಕುದು ಹಂಗೆಲ್ಲ ಏಕುದು ಅಂತ ಹೇಳ್ತಾನೆ.
ಯಾರಿರ್ಬೋದು? ನಿಮ್ಮ ಅಮ್ಮನೇನ ಕೊಟ್ಟವಳ ಹೆಂಗೆ ಸುಪಾರಿ?
ನಮ್ಮ ಅಮ್ಮನ ತೊತ್ತಿಡೋದು ಎಂತ ತೆತ್ತ ಮಾರೋರು ನೋಡಲ್ಲಪ್ಪ ನಮ್ಮ ಅಮ್ಮನು. ಅಯ್ಯೋ ಅಯ್ಯೋ ಮಕ್ಕ ಮುತ್ತಕ ಓ.
ಆಹಾ, ನಮ್ಮಪ್ಪ ಪುಣ್ಯಾತ್ಮ, ಎಂತ ಕತೆ ಹೇಳ್ತಾ ಇದೆಯಾ ನೋಡು. ಆ ಅಪ್ಪನ್ಕ 5 ಲಕ್ಷ ಎತ್ಕೊಂಡೋಗಿ ಕೊಟ್ಬಿಟ್ಟು ಅವನ ಕೈ ಕತ್ತರಿಸು ಅಂತ ಹೇಳಿದ್ನಾ? 5 ರೂಪಾಯಿ ಕೈಯಾಗಿಲ್ದಿದ್ರೆ ಒಕ್ಕಂಡ್ಲೆ 100 ರೂಪಾಯಿ ಕೇಳಿದ್ರೆ 100 ಕಾರಣ ಕೇಳ್ತೀಯಾ? 5 ಲಕ್ಷ ಎಲ್ಲಿಂದ ತರಲಿ ನಾನು? ಈಗ ಇಂಥ ಮಾತುಗಳು ಮಾತಾಡಂದ್ರೆ ಮಾತಾಡ್ತೀಯ, ಬೆಕ್ಕಕ್ಕೆ ಸಳಿತಾರ ಬರೋ ಮಾತುಗಳು. ಚಿಕ್ಕೋನ್ ಎಲ್ಲವನ್ನ ನೋಡೋಣ, ಏನು ಎತ್ತ ಅಂತ ವಿಚಾರಿಸೋಣ ಅನ್ನೋದು ಬಿಟ್ಬಿಟ್ಟು ನನ್ನ ಮೇಲೆ ಹೇಳ್ತಾ ಇದೀಯ ನೀನು. ಭಾಳ ಇದೆಯಾ ಬಿಡು ನೀನು.
ಅಲ್ಲ, ಯಾಕೆ ಈ ಕೆಂಚನು ಇಂಥ ಕೆಲಸ ಮಾಡಿಬಿಟ್ಟು ಹೊರಟೋಗ್ಬಿಟ್ನಲ್ಲ? ಹಾಂ, ನಮ್ಗೆ ಕೆಟ್ಟ ಹೆಸರು ತಂದ್ಬಿಟ್ನಲ್ಲ ಈ ಕೆಂಚನು. ಏನಪ್ಪ ಇದು ಕತೆ? ಕಾರುಣ್ಯ?
ಆ ತಾತ, ಏನ್ ತಾತ? ಅಮ್ಮ ಇದೇ ನಮ್ಮ ಕೈನ ಕೈಯೊಳಗೆ ಇಟ್ಕೊಂಡಿದ್ದೋಗಿದ್ಯಾ? ಲೇ ಗಾರಿಯ ಕನ್ನರಿಯ ನಿಮ್ಮ ಲಪ್ಪನ ಲಾಕೇಚಿನ ಕರಗ ಕಕ್ಕ ಹೋಗೋನೆ. ನಿಮ್ ದಾರಿಯ ಕನ್ನರಿಯ ಬಿಡಿನ ಎಕೊನಗಿ ಕೈ ಕೊರನ ದಾತುಡು ತೂದಿದಳಗ ಒಲಕ್ತಳ ಬಿಡಿನ ಬಾಡೆ. ಏಯ್ ನಿಮ್ ತಾತನ ಜೊತೆಗೆ ಆಮೇಲೆ ಮಾತಾಕನಿಯ ಬಿರಿನ ಬಾರೆ. ಇದೆಲ್ಲ ಒಣಗೋಬಿಟ್ಟೆ ತಿರ್ಗಾ ಅಲ್ಲ ಕೈ ತಣ್ಣಗ ಹೋಗ್ಬಿಟ್ಟದೆ. ನೋಡಕ್ಕೆ ಚೆನ್ನಾಗಿಲ್ಲ, ಚೆನ್ನಾಗಿದ್ರೆ ದಾಕುಡು ಬೇಗ ಬೇಗ ತುದಿದಳನಾಗ ಒಳ ಬಿತ್ತಡೆ. ಹ್ಞೂ
ನಿಂತಲೆ ಒಂದ್ಸರಿ ಕಟ್ ಮಾಡಿದ್ರೆ ಆಮೇಲೆ ಕೈನ ಒಂದ್ಸಕ್ಕಾಗಲ್ಲ.
ಮುತ್ತಲೆ ಬಾಯಿ ಮುತ್ತೆ ಯಾವಾಗನ ಬತ್ತಿಲ್ಲ ಅಳೋಗಿದೆ ನಾನು ತುದಿದಳಗ ಒಲೆಯಲ್ಲ. ಓ ದೊತ್ತೆ ಆದಳ ತುದಿದಳಗ ಒಲಿರೋದು.
ಸುಮ್ಮನೆ ಇರು ನೀನು. ತಾತ ಏನ ಕರೆದ್ರಲ್ಲ?
ಅಲ್ಲಮ್ಮ, ಏನಮ್ಮ ಇದು? ಅಲ್ಲ, ಹೋಗಿ ಹೋಗಿ ಆ ರಾಕೇಶನ ಕೈ ಕತ್ತರಿಸವನೆ ಅಂತಂದ್ರೆ ಏನಿದು? ಹಾಂ, ನೀವೇನೋ ನಮ್ಮ ಮಕ್ಳು ಮಕ್ಳು ಸೇರ್ಕೊಂಡು ಏನೋ ಕಿತಾಪತಿಗಳು ಮಾಡಿದ್ರೆ ಏನು ಕತೆ?
ಅಯ್ಯೋ ತಾತ, ಇದೇನ್ ತಾತ ಇಂಥ ಮಾತನ್ಬಿಟ್ರೆ ನೀವು? ನಮ್ಗೇನು ಗೊತ್ತಿಲ್ಲ ತಾತ.
ಚೈತನ್ಯ ನೋಡಿದ್ರೆ 3 ದಿವಸದಿಂದ ರೂಮಿಂದ ಈಚೆಗೆ ಬರ್ತಾ ಇಲ್ಲ. ಏನೋ ಹುಷಾರಿಲ್ಲ ಹುಷಾರಿಲ್ಲ ಅಂತವಳೆ. ಏನೋ ಸಮಾಚಾರ? ಹಾಂ.
ಅಯ್ಯೋ ತೋಟದತ್ರಕ್ಕ ಹೋಗಿ ಅಲ್ಲೆಲ್ಲ ಬಿದ್ದೋದ್ಲಂತೆ. ಹ್ಞೂ, ಅದೇನೋ ಒಂದು ಕೆನ್ನೆ ಮೇಲೆ ಕೈ ಮೇಲೆ ಎಲ್ಲ ಏನೋ ತರ್ಸ್ಕೊಂಡಂಗೆ ಒಳ್ಳೆ ಉಗುರುಗಳಾಗ ಪರ್ಸ್ದಂಗದೆ ಅವಳ ಕೈ ಅವಳ ಕೆನ್ನೆ. ಏನಂತಂದ್ರೆ ಬಿದ್ದೋಗ್ಬಿಟ್ನಿ ಅಂತ ಹೇಳ್ತಾವಳೆ.
ಏನ ಉಗುರುಗಳಾಗ ತರಿಸ್ದಂಗದೆ? ಲೈ, ಏನು ಮಾತಾಡ್ತಾ ಇದೀಯ ನೀನು? ಹಾಂ.
ಅಯ್ಯೋ ಏನು ನಂಗೇನು ಅಷ್ಟು ಮಾತ್ರ ತಿಳಿದ? ಅದಕ್ಕೆ ನಾನು ಅದೇನೋ ಟೇಪುಗಳು ಮೆತ್ತಿದ್ದೀನಿ ಪಂಡಿತರ ಅಂಗಡಿಯಿಂದ ತರಿಸ್ಬಿಟ್ಟು. ಏನು ಉಗುರುಗಳಾಗ ಹಾಕಿ ಇದು ಪರ್ಸಿರೋದು, ಈ ಹುಲಿನೋ ಕರಡಿನೋ ಈ ಚಿರತೆನೋ ಪರ್ಸದಲ್ಲ ಹಂಗೆ ಪರ್ಸದೆ. ಹ್ಞೂ, ಕೈಯೇನೋ ಹಿಡ್ಕೊಂಡು ಎಳೆದ್ಲಾರ್ದಂಗೆ ಗಾಯಗಳಾಗವೆ.
ಏನು ಹೇಳ್ತೈತಿ ಅಂಬುಜಿ ನೀನು?
ಹ್ಞೂ ಮಾವ.
ಮತ್ತು ನನ್ನ ಹತ್ರ ಯಾಕೆ ಈ ವಿಷಯ ಏನು ಹೇಳಿಲ್ಲ? ನನ್ನ ಹತ್ರ ಯಾಕಮ್ಮ ಹೇಳಿಲ್ಲ?
ಅವಳೇ ತಾತನ ಕೇಳೋದು ಬೇಡ ಬೇಡ ಅಂತ ಹೇಳಿದ್ಲು ಮಾವ, ಅದಕ್ಕೆ ನಾವು ಏನು ಹೇಳಕ್ ಹೋಗಿಲ್ಲ.
ಅಂಬುಜಿ, ಏನು ಹೇಳ್ತಾ ಇದೀಯ ನೀನು? ಏನು ಉಗುರುಗಳೆಲ್ಲ ಪರ್ಚಿರೋದು ಅಂತ? ಹಾಂ.
ಅಯ್ಯೋ, ಇರೋದೇ ಹೇಳ್ತಾ ಇದ್ದೀನಪ್ಪ ನಿನ್ನ ಹತ್ರ, ನಾನು ಇನ್ನೇನು ಹೇಳಿ? ಎಲ್ಲ ಉಗುರುಗಳ ಪರ್ಸ್ತಂಗೆ. ಹ್ಞೂ, ಯಾರ ಮನುಷ್ಯರು ಹೋಗಿ ಈ ಮಖದ ಮೇಲೆ ಪರ್ಸ್ತಂಗೆ ಹಂಗಾಗದು ಗಾಯಗಳು. ಕೇಳಿದ್ರೆ ಬಿದ್ದೋದ್ನಿ ಬಿದ್ದೋದ್ನಿ ಅಂತಾಳೆ. ಏನು ಬಿದ್ದೋದ್ರೆ ಹಂಗಾಗ್ತದೆ? ಬಿದ್ದೋದ್ರೆ ಹೆಂಗಾತವ ಗಾಯಲಿಗ? ಬಿದ್ದೋದ್ರೆ ಹೆಂಗಾತವೆಲ್ಲ? ಒಂದ್ ಹತ್ರ ಬಿದ್ದೆ ಅಲ್ಲಿ ಅಷ್ಟಾಗ್ಲೇ ಗಾಯ ಆಗ್ತದೆ. ಇವಳಿಗೆ ನೋಡ್ತಾ ಏನೋ ಮಕ ಕೈಗಳು ಎಲ್ಲ ಪರ್ಸಾಗ ಹೋಗು, ಏನು ಹೇಳಿ ಅಂದ್ರೆ ಅಳ್ತಾಳೆ.
ಲೇ ಈ ತೈನ್ ಏನೇ ಮರದ್ ನಾನು?
ಲೇ, ಕೈಯೆಲ್ಲ ಹೋಗಿ ನೀವು ಒಟ್ಟು ಅದು ಕ್ಯಾರೆಟ್ ಕೊಯ್ದ್ಬಿಟ್ಟು ಪಲಾವ್ ಗಿಲಾವ್ ಮಾಡೋಗೆ ಕೈ ಕೈ ಅಂತ ಬಡ್ಕೊಂಡ್ ಸಾಯ್ತಾವಳೆ.
ಲೇ ಕ್ಯಾರೆಟ್ ಅಲ್ಲ ಇದು, ತೈ ತೈ ಲಾಕೆಚಿಂದು ಲಾಕೆಚಿಂದು ತೈಯ ಇದು.
ಅಯ್ಯೋ, ಎಲ್ಲ ನೋಡ್ಕೊಳ್ಳಿ ಅತ್ತ, ಅವ್ರ ಅಮ್ಮನ ಬಂದ್ರೆ ಕೊಟ್ಟು ಬಿಡೋಗಮ್ಮ. ಅಯ್ಯೋ, ಒಳ್ಳೆ ರಾಮಾಯಣ ನಿಮ್ಮದು. ಕೈ ಅಂತ ಒಬ್ರು, ಕ್ಯಾರೆಟ್ ಅಂತ ಒಬ್ರು. ಲೇ, ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲೇನೆ ನೀನು? ಏನಕ್ಕೆ ಅದು ಮಾತನ್ನ ಹೇಳಕ್ ಹೋಗಿದ್ದ ಯಪ್ಪನ್ಕ? ಮನ್ಸಿಗೆ ಬೇಜಾರು ಮಾಡ್ಕೊಂತಾನೆ. ಎಲ್ಲ ಮಗು ಬಿದ್ದು ಎತ್ತು ಬಂದವಳೆ, ಏನು ಮಾಡೋಕ್ಕಾಗ್ತದೆ? ಅಯ್ಯೋ, ಬಿದ್ದು ಎದ್ದು ಬಂದವಳೆ ಅಂತಂದ್ರೆ ಬಿದ್ದು ಎದ್ದಿರೋ ಗಾಯಗಳು ನಮ್ಗೇನು ತಿಳಿಯಲ್ಲ ಅನ್ಕ, ನಾವೇನು ಬಿದ್ದೇ ಇಲ್ಲ. ಏ, ಅದೇನು ಗಿಡಗಳ ಮೇಲೆ ಬಿದ್ಲೋ ಗಿದ್ಲೋ ಎಲ್ಲ ಪರ್ಸ್ತಂಗ ಆಗೋಗವೆ ಗಾಯಗಳು. ಅದನ್ನ ಆಯಪ್ಪನ್ ಕೇಳ್ಬೇಕಾ? ಥೂ, ಇವಳಿಗೆ ಏನಮ್ಮ. ಭತ್ತ ನೀರು ಉಗಿತ ನೀರು. ಏನು ಮಾಡ್ತಾ ಇದ್ದೀರಾ? ಹೆಣ್ಮಕ್ಳನ್ನ ಒಂಟಿ ಸೊಂಟಿಗ ತೋಟಗಳ ಹತ್ರ ಕಳಿಸ್ಬಾರ್ದು ಅಂತ ಗೊತ್ತಾಗಲ್ಲ ಅಂತ ಉಗಿತ ನೀರು. ಏನು ಮಾಡ್ತಾ ಇದ್ರಿ ನೀವು ಮನೆಗ? ನಾನೇನೋ ಮಲ್ಕೊಂಡಿದ್ನಿ. ಏನಕ್ಕೆ ಕಳಿಸ್ಬೇಕು ಮಕ್ಕಳನ್ನ, ವಯಸ್ಸು ಮಕ್ಕಳನ್ನ ತೋಟಗಳ ಕಡೆ? ನಿಮ್ಗೆ ಹಂಗೂ ಕೆಲಸ ಮಾಡ್ಬೇಕಂತಂದ್ರೆ ಯಾರನ್ನ ಕೂಲರ್ ನಿಕ್ಕೊಂಡು ಕೆಲಸ ಮಾಡಿಸ್ಕೊಳ್ರಿ. ಕೌ, ಅವಳೇನು ತೋಟದಾಗ ಕೆಲಸ ಮಾಡೋದು? ಸುಮ್ಮನೆ ಹೋಗಿ ನೋಡ್ಕೊಂಬರ್ತೀನಿ ಅಂತಂದ್ಲು. ಹೋಗ ಹೋಗ ಒಬ್ಳೆ ಹೋದ್ಲು, ತಿರ್ಗಿ ಬರೋ ಕಾರುಣ್ಯ ಕರ್ಕೊಂಬಂದ್ಲು. ಅದೆಲ್ಲಿ ಬಿದ್ಲ ಏನು ಕತೆನ? ಆ ಮಶಾನ್ ಜಾಗದಾಗ ಏನೋ ಬಿದ್ಲೇನ, ಅದಕ್ಕೆ ಮಂಕು ಬಡ್ಕೊಂಡದ್ದೇಳು. ಆ ಒಂದು ಕುಡ್ಗೋಲ ಚೆನ್ನಾಗಿ ಕಾಯಿಸ್ಬಿಟ್ಟು ಬಿಸಿನೀರಕ್ಕೆ ಹಾಕ್ತೀನಿ ಅವಳೆ ಎದುರುಗಡೆ, ಅದ್ದಿಗ್ಲು ಓದ್ತದ್ ಬಿಡು. ಅದೇನೋ ನೋಡೋಗಮ್ಮ ಸಾವಿತ್ರಮ್ಮ, ನಿಮ್ಮ ಮಾವನ್ ಒಳಕ್ಕೆ ಹೋಗೋನು ಹೋಗು. ಅದೇನೋ ಕೇಳ್ತಾನೇನೋ ಚೈತನ್ಯನೋ, ಅದೇನು ನೋಡೋಗುವ.
ಲೇಲಮ್ಮ, ಈ ತೈನ್ ಏನೇ ಮಾಡ್ಲಿ?
ಥೂ, ಇವಳಪ್ಪ ಸ್ಕೂಲ ಇವಳು ಬೈಕ್ ಮಣ್ಣಾಕ ಏನ ಬಂದಿರೋದು ನಿಂಕರ್ ಹೋಗ.
ಲೇ, ಈ ತೈನ್ ಏನೇ ಮಾಡ್ಲಿ ಅಂತಂದ್ರೆ ನನ್ನ ಮೇಲೆ ನೇರ್ತಾಳೆ ಇವಳು ಬಾಚುಲ.
ಅಯ್ಯೋ, ಎತ್ಕೊಂಡಾಗ ಸುಶೀಲಿಗೆ ಕೊಟ್ಬಿಡೋಗಮ್ಮ. ಕೈ ನಿಕ್ಕಂಡು ನೀನೇನು ಮಾಡ್ತೀಯಾ?
ಥೋ, ಇವಳು ಮಾತಾಡ್ತೋಗ. ನಾನು ಹೇಳಿನಮ್ಮ ಈ ತಾರುಣ್ಯಕ ಓಡಾಡ್ತಾನೆ ಓಯ್ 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 ಅಂತ. ಇವಳು ಬನ್ನೋಳು ಅವನ್ನ ಕಟ್ಟೋದಿತ್ತಾನೆ ಅಂದೆ ಅವಳೆ, ಅವನು ಹೊಟ್ಟೆ ಹೋಗುತ್ತನು. ಲೇಲಮ್ಮ.
ಏಯ್, ಕೈಯೆಲ್ಲ ಹೋಗಿ ಅದು ಕ್ಯಾರೆಟ್ ಸಾರು ಮಾಡೋಗೆ.
ಅಚ್ಚೆ ಚಾಡು ಮಾಡ್ತೀನಿ ಇವಾಗ ಓಯ್.
ಮುಂದುವರಿಯುವುದು.